ಮಕ್ಕಳನ್ನು ಮೊಬೈಲ್ ಸ್ಕ್ರೀನ್ಗಳಿಂದ ದೂರವಿಡಿ, ಆಯುಕ್ತ ಡಾಕ್ಟರ್ ಅಶೋಕ್ ಡಿಆರ್. ಕ್ರಿಸ್ತು ಜಯಂತಿ ಸಿಎಂಐ ಪಬ್ಲಿಕ್ ಶಾಲೆಯಲ್ಲಿ ಆರನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ಶುಭಾಶಯಗಳು. ಹೌದು, ಒಂದು ಉತ್ತಮ ಶಾಲೆ ವಿದ್ಯಾರ್ಥಿಗಳನ್ನು ಯಾವ ಹಂತಕ್ಕೆ ಬೇಕಾದರೂ ಕೊಂಡೊಯ್ಯಬಹುದು. ಮಕ್ಕಳಿಗೆ ಮೊಬೈಲ್ ಆಕರ್ಷಣೆ ಕಡಿಮೆಗೊಳಿಸಿ ಎಂದು ರಾಜ್ಯ ಕೊಳಚೆ ಅಭಿವೃದ್ಧಿ ನಿಗಮದ ಆಯುಕ್ತರಾದ ಡಾಕ್ಟರ್ ಅಶೋಕ್ ಡಿಆರ್ ಹೇಳಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ಸಮೀಪ ಹಾಗೂ ದೊಡ್ಡಬಳ್ಳಾಪುರ ತಾಲೂಕಿನ ಕನ್ನಮಂಗಲದಲ್ಲಿ ಇರುವಂತಹ ಬೋಧಿನಿಕೇತನ ಶಿಕ್ಷಣ ಟ್ರಸ್ಟ್ನ ಕ್ರಿಸ್ತು ಜಯಂತಿ ಸಿಎಂಐ ಪಬ್ಲಿಕ್ ಶಾಲೆಯಲ್ಲಿ ಭಾನುವಾರ ರಾತ್ರಿ 2024-25ನೇ ಸಾಲಿನ ಆರನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಎಲ್ ಫೆಸ್ಟಿಯೋ ಶೀರ್ಷಿಕೆ ಅಡಿಯಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರೊಂದಿಗೆ ಹಾಗೂ ಗಣ್ಯರಿಗೆ ಆತ್ಮೀಯ ಸ್ವಾಗತ ನೀಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕೊಳಚೆ ಅಭಿವೃದ್ಧಿ ನಿಗಮದ ಆಯುಕ್ತರಾದ ಡಾಕ್ಟರ್ ಅಶೋಕ್ ಡಿಆರ್ ಮಾತನಾಡಿ, ಗ್ರಾಮಾಂತರ ಪ್ರದೇಶದಲ್ಲಿ ಗುಣಮಟ್ಟ ಮತ್ತು ಕಡಿಮೆ ವೆಚ್ಚದಲ್ಲಿ ಉತ್ತಮ ಶಿಕ್ಷಣ ನೀಡುತ್ತಿರುವ ಟ್ರಸ್ಟ್ ಕಳೆದ 6 ವರ್ಷದಲ್ಲೇ ನೂರಾರು ವಿದ್ಯಾರ್ಥಿಗಳನ್ನು ಸುಶಿಕ್ಷಿತರನ್ನಾಗಿ ಮಾಡಿದೆ.
ಗಮನ ಕೊಡದೆ ಫ್ರೀ ಕೊಟ್ಟರೆ ಏನಾಗುತ್ತೆ? ಅವರ ಕಾನ್ಫಿಡೆನ್ಸ್ ಲೆವೆಲ್ ಡೆವಲಪ್ ಆಗುತ್ತೆ. ಇನ್ನೊಂದು ವಿಷಯ ನಾನು ಮತ್ತೆ ತಮ್ಮ
ಸುತ್ತಮುತ್ತಲಿನ 112 ಗ್ರಾಮಗಳಿಗೆ ಜ್ಞಾನ ದಾಸೋಹ ನೀಡುತ್ತಿರುವ ಸಂಸ್ಥೆ 120ಕ್ಕೂ ಅಧಿಕ ಚಟುವಟಿಕೆಯನ್ನು ಒಂದೇ ವರ್ಷದಲ್ಲಿ ಏರ್ಪಡಿಸಿದೆ. ಆತ್ಮಸ್ಥೈರ್ಯ, ವೈಯಕ್ತಿಕ ಶಿಸ್ತು, ನಾಯಕತ್ವ, ಸಹಪಠ್ಯ ಚಟುವಟಿಕೆಗೆ ಉತ್ತಮ ವೇದಿಕೆ ಕಲ್ಪಿಸಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂರ ಆದರ್ಶ ಮಾದರಿಯನ್ನು ಅನುಸರಿಸಬೇಕು. ಪೋಷಕರು ಮಕ್ಕಳನ್ನೇ ಆಸ್ತಿ ಮಾಡಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ. ಇಲ್ಲಿನ ಬೋಧಕ, ಬೋಧಕೇತರ ಸಿಬ್ಬಂದಿ ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡುತ್ತಿದ್ದಾರೆ. ಸಮಾಜಕ್ಕೆ ಕ್ರೈಸ್ತ ಮಿಷನರಿ ಶಾಲೆಗಳು ಉತ್ತಮ ಕೊಡುಗೆಯನ್ನು ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ಬಹಳ ಅತೀವ ಸಂತೋಷ ಆಗಿದೆ ನನಗೆ. ಯಾಕಂದರೆ ನಾನು ಒಬ್ಬ ಗ್ರಾಮಾಂತರ ಪ್ರದೇಶದಿಂದ ಬಂದು ಜವಾಹರ್ ನವೋದಯ ವಿದ್ಯಾಲಯ ಅಂತ ದಿವಂಗತ ಪ್ರಧಾನಿಗಳಾದ ರಾಜೀವ್ ಗಾಂಧಿಯವರು ಶುರು ಮಾಡಿದಂಥ ಶಾಲೆಯಲ್ಲಿ ನಾನು ಓದಿರೋದು. ಸೊ ಗ್ರಾಮಾಂತರ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ, ಅವರಿಗೆ ಕ್ವಾಲಿಟಿ ಎಜುಕೇಷನ್ನು, ಅವ್ರು ಎಕ್ಸೆಲ್ ಆಗೋದಕ್ಕೆ ಮತ್ತು ಅವರ ಒಂದು ಆಲ್ರೌಂಡ್ ಪರ್ಸ್ನಾಲಿಟಿ ಡೆವಲಪ್ ಆಗೋದಕ್ಕೆ ಒಂದು ಉತ್ತಮವಾದ ವಾತಾವರಣ ನೀಡಿದಂಥ ಸ್ಕೂಲು ಸಿಕ್ಕಲ್ಲಿ ಅವರ ಜೀವನವನ್ನು ಉತ್ತಮವಾಗಿ ಅವರು ರೂಪಿಸ್ಕೊಳ್ಬೋದು ಮತ್ತು ಜೀವನದಲ್ಲಿ ಅತಿ ಉನ್ನತ ಒಂದು ಸ್ಥಾನಮಾನಕ್ಕೆ ಹೋಗೋದಕ್ಕೆ ಅವ್ರಿಗೊಂದು ಅವಕಾಶ ಆಗುತ್ತೆ ಮತ್ತು ಉತ್ತಮ ಪ್ರಜೆಗಳಾಗಿ ಒಂದು ಬೆಳೆಯೋದಕ್ಕೂ ಕೂಡ ಇದೊಂದು ವಾತಾವರಣ ಸೃಷ್ಟಿಯಾಗಿದೆ. 2019ರಲ್ಲಿ ಕ್ರಿಸ್ತ ಜಯಂತಿ ಸಿಎಂಐ ಕಾಲೇಜ್ ಸ್ಕೂಲ್ ಸ್ಟಾರ್ಟ್ ಮಾಡಿ 4 ವರ್ಷದಲ್ಲಿ ಒಂದು ಉತ್ತಮ ಕ್ಯಾಂಪಸ್ ಮತ್ತು ಬಹಳಷ್ಟು ಕಾರ್ಯಕ್ರಮಗಳು. ನಾನು ಅವರ ಆ್ಯನ್ಯುವಲ್ ರಿಪೋರ್ಟ್ಸ್ ನೋಡ್ತಾ ಇದ್ದಂಗೆ ಇಲ್ಲಿ ಅವರ ಕೋ ಕರಿಕ್ಯುಲರ್ ಇರ್ಬೋದು, ಅವರ ಕ್ರಿಯೇಟಿವ್ ಸ್ಕಿಲ್ಸ್ನ ಡೆವಲಪ್ ಮಾಡೋಕ್ಕಿರ್ಬೋದು, ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಡೆವಲಪ್ ಮಾಡೋದಿರ್ಬೋದು ಮತ್ತು ನ್ಯಾಷನಲ್ ಫೆಸ್ಟಿವಲ್ಸ್ ಇರ್ಬೋದು, ಅವರಲ್ಲಿ ಒಂದು ಎನ್ವಿರಾನ್ಮೆಂಟ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ನ್ಯಾಷನಲ್ ಇಂಟಿಗ್ರೇಷನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಾಗಲಿ, ಬೇರೆ ಎಲ್ಲ ರೀತಿಯಾಗಿ ಅವರ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯಾದ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಇಲ್ಲಿನ ಎಲ್ಲ ಮ್ಯಾನೇಜ್ಮೆಂಟ್ಗೆ, ಲೀಡರ್ಶಿಪ್ಗೆ, ಸಿಬ್ಬಂದಿಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಇವತ್ತು ಈ ಪದಕ ವಿಜೇತರಾಗಿರುವಂಥ ಎಲ್ಲ ಮಕ್ಕಳಿಗೂ, ಅದು ಸ್ಪೋರ್ಟ್ಸಲ್ಲಿರ್ಬೋದು, ಕೋ ಕರಿಕ್ಯುಲರ್ ಇರ್ಬೋದು, ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಮಕ್ಕಳನ್ನ ಉದ್ದೇಶಿಸಿ ನನಗೆ ಎರಡು ಮಾತಾಡಿದ್ದು ಬಹಳ ಸಂತೋಷ ತಂದಿದೆ.
ಸರ್, ಎಲ್ಲೋ ಒಂದ್ ಕಡೆ
ಈಗೇನಾಗಿದೆ, ಮಕ್ಕಳಲ್ಲಿ ಈಗ ಒಂದು ಇರಿಟೇಷನ್ ಇರ್ಬೋದು, ಮತ್ತು ಫೋಕಸ್ ಇಲ್ಲದೆ ಕಾನ್ಸಂಟ್ರೇಷನ್ ಕಡಿಮೆ ಆಗಿರೋದಿರ್ಬೋದು, ಇವೆಲ್ಲದಕ್ಕೂ ಮುಖ್ಯ ಕಾರಣ ಏನಂದರೆ ಸ್ಕ್ರೀನ್ ಟೈಮ್. ಹೆಚ್ಚಿಗೆ ಮೊಬೈಲ್ನ ನಾವು ಮಕ್ಕಳಿಗೆ ನೀಡೋದ್ರಿಂದ ಏನಾಗ್ತದೆ, ಅವರಿಗೆ ಅದನ್ನು ಒಂದಾದ್ಮೇಲೆ ಒಂದು ಚೇಂಜ್ ಮಾಡ್ತಾ ಇರ್ತಾರೆ. ಈಗ ಶಾರ್ಟ್ಸ್ ಇರ್ಬೋದು, ಮತ್ತೊಂದು ಹಿಂಗೆ ಸ್ಕ್ರೀನಲ್ಲಿ ಚೇಂಜ್ ಮಾಡ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಅವ್ರ ಮೈಂಡಲ್ಲಿ ಒಂಥರ ಇರಿಟೆಬಿಲಿಟಿ ಸ್ಟಾರ್ಟ್ ಆಗುತ್ತೆ, ಫೋಕಸ್ ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾನು ಪೇರೆಂಟ್ಸಿಗೆ ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ತಾವು ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿ, ಅದಕ್ಕಿಂತ ಮುಖ್ಯವಾಗಿ ಒಂದು ಅಥಾರಿಟೇಟಿವ್ ಸ್ಟೈಲ್ ಆಫ್ ಪೇರೆಂಟಿಂಗ್ ಅಂತ ಇದೆ. ಅಂದರೆ ನಾವು ಮಕ್ಕಳನ್ನ ಪ್ರೀತಿ ಮಾಡಬೇಕು, ಹತ್ರ ತಗೋಬೇಕು, ಆದರೆ ಅವ್ರಿಗೆ ಬೌಂಡ್ರೀಸ್ ಫಿಕ್ಸ್ ಮಾಡಬೇಕು. ಮತ್ತು ಮನೆಯಲ್ಲಿ ನಮ್ಮದೇ ಆದ ಒಂದು ರೂಲ್ಸ್ ಇರಬೇಕು. ಏನು ಮಾಡಿದ್ರೆ ನಾವು ಅವ್ರಿಗೆ ಪರ್ಮಿಟ್ ಮಾಡ್ತೀವಿ, ಯಾವ್ದು ಮಾಡಿದ್ರೆ ನಾವು ಪರ್ಮಿಟ್ ಮಾಡಲ್ಲ, ಪನಿಷ್ ಮಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಸೊ ಆವಾಗ ಏನಾಗುತ್ತೆ, ಮಕ್ಕಳು ಜವಾಬ್ದಾರಿಯಿಂದ ಬೆಳೀತಾರೆ ಮತ್ತು ಕಾನ್ಫಿಡೆನ್ಸಿಂದನೂ ಬೆಳೀತಾರೆ. ಆದ್ದರಿಂದ ನಾನು ಈ ಭಾಗದ ನಾನು ಎಲ್ಲ ಪೇರೆಂಟ್ಸ್ಗೂ ಕೇಳ್ಕೊಳ್ಳೋದೇನಂತಂದರೆ, ಇಲ್ಲಿ ಒಂದು ಒಳ್ಳೆಯ ಶಾಲೆ ಇದೆ, ನಿಮ್ಮ ಮಕ್ಕಳು ಒಂದು ಸೇಫ್ ಹ್ಯಾಂಡ್ಸಲ್ಲಿ ಇದ್ದಾರೆ. ಆದರೆ ಪೇರೆಂಟ್ಸ್ ಜವಾಬ್ದಾರಿ ಭಾಳಷ್ಟಿದೆ. ನಾವು ನಮ್ಮ ಕೆಲಸಗಳ ಜೊತೆ ಮಕ್ಕಳಿಗೆ ಬೇಕಾಗಿರೋದು ಏನಂತಂದರೆ, ಒಂದು ಅವರಿಗೆ ಸಮಯ, ನಾವು ಅವ್ರ ಜೊತೆ ಸ್ವಲ್ಪ ಸಮಯವನ್ನು ಕಳೆಯೋದು, ತಾಳ್ಮೆ. ನಾವು ಅವ್ರ ಜೊತೆ ಬೆಳೆಸುವಾಗ ಮಕ್ಕಳನ್ನ ತಾಳ್ಮೆಯಿಂದ ನಾವು ಬೆಳೆಸಿದ್ದಲ್ಲಿ ನಿಜವಾಗ್ಲೂ ಉತ್ತಮ ಒಂದು ಮಕ್ಕಳಾಗಿ ರೂಪುಗೊಳ್ಳೋದಕ್ಕೆ ಅವಕಾಶಗಳಿದೆ. ಧನ್ಯವಾದ.
Thank you sir. ನಂತರ ಶಾಲೆಯ ಪ್ರಾಚಾರ್ಯ ಫಾದರ್ ಫಿಲಿಪ್ ಜೋಸೆಫ್ ಸಿಎಂಐ ಮಾತನಾಡಿ, ವರದಿಯೇ ಶಾಲೆಯ ಗುಣಮಟ್ಟವನ್ನು ತೋರಿಸುತ್ತಿದೆ. ಅಂಕಾಧಾರಿತ ಕಲಿಕೆಗಿಂತ ಚಟುವಟಿಕೆ ಮತ್ತು ಸ್ವಯಂ ಕಲಿಕೆಗೆ ಪೂರಕ ವಾತಾವರಣವನ್ನು ಶಾಲೆಯ ನೀಡಿದೆ. ತ್ರಿಭಾಷಾ ಸೂತ್ರವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರು ಪ್ರಾತಿನಿಧ್ಯ ಭಾಷೆಗಳಿಗೆ ಸ್ಥಾನಮಾನ ನೀಡಿ, ಅನುಭವ ಬೋಧಕರು ಸ್ವಯಂ ಅರ್ಪಣಾ ಮನೋಭಾವದಿಂದ ಇಲ್ಲಿ ಉಳಿದಿರುವ ಶಿಕ್ಷಕರೇ ನಮ್ಮ ಶಕ್ತಿ ಎಂದು ಶಾಲೆಯ ಪ್ರಾಂಶುಪಾಲ ಫಾದರ್ ಫಿಲಿಪ್ ಜೋಸೆಫ್ ಸಿಎಂಐ ಹೇಳಿದ್ದು ಹೀಗೆ.
Experience. From a humble beginning with just 65 students to now having over 700 plus, this transformation is not merely a chapter in our history, but a testament to providence and divine guidance. Along the way, our facilities expanded, our environment evolved, and our culture transformed. Challenges, though ever present, were met with resilience, and growth was nurtured with a clear vision, a pure mission, and an unwavering commitment to our motto. Throughout this journey, some teachers and students came and went, but Kristu Jayanti School's purpose remained steadfast, always progressing towards its destination. With a heart full of gratitude and appreciation, I bow before God Almighty and to each one of you for your support, which was empowered me to move forward with confidence and enthusiasm.
And this academic year, we have conducted till now 130 programs along with the academics.
Father Sebastian ಎಂಜಲಿಕಲೋ ಮಾತನಾಡಿ, 1946ರಲ್ಲಿ ಪ್ರಾರಂಭವಾದ ನಮ್ಮ ಸಂಸ್ಥೆ ಬೆಂಗಳೂರಿನ ಕ್ರಿಸ್ತು ಜಯಂತಿ ಶಾಲೆಯಲ್ಲಿ 12,500ಕ್ಕೂ ಅಧಿಕ ಮಕ್ಕಳಿದ್ದಾರೆ. 2019ರಲ್ಲಿ ಈ ಶಾಲೆ ಪ್ರಾರಂಭವಾಗಿ 700ಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ. ಗುಣಮಟ್ಟ ಮತ್ತು ಉತ್ತಮ ಸೌಲಭ್ಯ ನಮ್ಮ ಮೊದಲ ಆದ್ಯತೆ. ಗ್ರಾಮೀಣ ಪ್ರದೇಶದಲ್ಲಿ ಪಿಯುಸಿ, ಪದವಿ ಇನ್ನಿತರ ಕೋರ್ಸ್ಗಳನ್ನು ಕಡಿಮೆ ಶಾಲೆಯಲ್ಲಿ ಕಡಿಮೆ ಬೆಲೆಯಲ್ಲಿ ಶಿಕ್ಷಣ ನೀಡುವುದೇ ನಮ್ಮ ಮುಂದಿನ ಉದ್ದೇಶ ಎಂದು ಸೆಬಾಸ್ಟಿಯನ್ ಫಾದರ್ ಹೇಳಿದ್ದು ಹೀಗೆ.
For the last 2 hours, you all know, or we all agree, that we have been preparing our students for the future, for the bright future. CMI Public School has always been more than just an education institution. It's a family, a community that fosters holistic development. We, the CMIs, follow the footprints of Saint Kuriakose Elias Chavara, our founder. He was the educationist saint of the 19th century, who has taught us education as the holistic development or the integral development of the individual. We here in Kristu Jayanti CMI Public School follow that vision of Saint Kuriakose Elias Chavara and the CMI vision of education. And we cater, as you have already listened to the report and seen in the vision. We strive not only just for academic quality, but emotional, mental, physical, psychological, social and spiritual development of the individual.
ಹಾಗೂ ಇದೇ ಸಂದರ್ಭದಲ್ಲಿ ಹಲವಾರು ಫಾದರ್ಗಳು ವೇದಿಕೆಯಲ್ಲಿ ಮಾತನಾಡಿ, ಕಲಿಕೆಗಿಂತ ಚಟುವಟಿಕೆ, ಸ್ವಯಂ ಕಲಿಕೆಗೆ ಪೂರಕ ವಾತಾವರಣ ಶಾಲೆಯಲ್ಲಿ ನೀಡಿದ್ದೇವೆ. ತ್ರಿಭಾಷಾ ಸೂತ್ರವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರಕ್ಕೂ ಪ್ರಾತಿನಿಧ್ಯ ನೀಡಿ ಅನುಭವಿ ಬೋಧಕರು ಮತ್ತು ಸ್ವಯಂ ಅರ್ಪಣಾ ಮನೋಭಾವದಿಂದ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೂ ಎಲ್ಲರಿಗೂ ಸಹ ಸಮಯವನ್ನು ನೀಡಿ ಉತ್ತಮ ಕಲಿಕೆಗೆ ಬೋಧಕ ವ್ಯತ್ಯಾಸವನ್ನು ಕಂಡುಹಿಡಿದಿದ್ದೇವೆ ಎಂದು ಹೇಳಿದರು. ಈ ವೇಳೆಯಲ್ಲಿ ಹಲವಾರು ದೇಶಿ ಮತ್ತು ವಿದೇಶಿ ಸಂಸ್ಕೃತಿಯ ವೈಭವ, ಮಂಗಳೂರಿನ ಯಕ್ಷಗಾನ, ಕೇರಳದ ನೂತನ ವಸ್ತ್ರಾಲಂಕಾರದ ನಾಟಕ, ದೇಶಭಕ್ತಿ ಕಾರ್ಯಕ್ರಮಗಳು ಮನಸೂರೆಗೊಂಡಿತು. ಉತ್ತಮ ನಿರ್ವಹಣೆ ತೋರಿದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿ ಗೌರವಿಸಿದರು.
ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದ ಸುಧಾಶ್ರೀ ಮತ್ತು ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದ ಕಿರಣ್ ಇಬ್ಬರೂ ಸಹ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸುಧಾಶ್ರೀ ಮಾತನಾಡಿ, ಶಾಲೆಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿ ಜಿತನ್ ರಾಜನ್ ಬರೆದ 22 ಸಣ್ಣ ಕಥೆಗಳ ಮ್ಯಾಜಿಕಲ್ ವರ್ಲ್ಡ್ ಎಂಬ ಕೃತಿಯನ್ನು ಇದೇ ಸಂದರ್ಭದಲ್ಲಿ ಬಿಡುಗಡೆಗೊಳಿಸಲಾಗಿದೆ. ಶಾಲೆಯಲ್ಲಿ ಕೆಲಸ ಮಾಡುತ್ತಿರುವುದು ಸಂತಸ ತಂದಿದೆ ಎಂದು ಸುಧಾಶ್ರೀ ಹೇಳಿದ್ದು ಹೀಗೆ.
ನಮಸ್ಕಾರ. ನಾನು ಈ ಶಾಲೆಯಲ್ಲಿ ಸುಮಾರು 6ನೇ ವರ್ಷ, 6 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಶಾಲೆ ಪ್ರಾರಂಭ ಆಗಿದ್ದು 2019ರಲ್ಲಿ. ಕೇವಲ ಎಂಟು ಜನ ಶಿಕ್ಷಕರಿಂದ ಶಾಲೆ ಪ್ರಾರಂಭ ಆಯಿತು. ಸೊ ಆವಾಗಲಿಂದನೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ಕೊರೋನಾ ಆ ಥರ ಎಲ್ಲ ಬಂತು. ಆದರೂ ಸಹ ನಮಗೆ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡಿದೆ. ಇವತ್ತು ಸಹ ಶಾಲಾ ವಾರ್ಷಿಕೋತ್ಸವದಲ್ಲಿ ನಮಗೆ ಒಂದು ಒಂದು ಕಿರುಕಾಣಿಕೆ ನೀಡೋದ್ರ ಮೂಲಕ ನಮ್ಮನ್ನ ಹುರಿದುಂಬಿಸಿದ್ದಾರೆ. ಸೊ ಇನ್ನು ಮುಂದೆ ನಾವು ಇದೇ ಥರ ಕೆಲಸ ಮಾಡೋದಕ್ಕೆ ಅವರು ನಮಗೆ ಕೊಡ್ತಿರೋ ಇನ್ಸ್ಪಿರೇಷನಿಂದ ನಮ್ಗೆ ಇನ್ನೂ ಅನಿಸುತ್ತೆ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಅಂತ. ಕೇವಲ 65 ಮಕ್ಕಳಿಂದ ಶಾಲೆ ಪ್ರಾರಂಭ ಆಗಿತ್ತು. ಇವತ್ತು 750 ಜನ ಮಕ್ಕಳಿದ್ದಾರೆ. ಇದಕ್ಕೆಲ್ಲ ಕಾರಣ ಶಿಕ್ಷಕರು ಮತ್ತು ಮ್ಯಾನೇಜ್ಮೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗ್ರಾಮೀಣ ಪ್ರದೇಶ
ಗ್ರಾಮೀಣ ಪ್ರದೇಶದ ಪೋಷಕರಿಗೆ ನಮಗೆ ಪೋಷಕರ ಕಡೆಯಿಂದ ಇನ್ನೂ ಸ್ವಲ್ಪ ಹೆಚ್ಚಾಗಿ ಸಪೋರ್ಟ್ ಸಿಗಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ಇದು ಸಿಬಿಎಸ್ಇ ಶಾಲೆ ಆಗಿರೋದ್ರಿಂದ ಈ ಭಾಗದಲ್ಲಿ ಯಾವುದೇ ಸಿಬಿಎಸ್ಇ ಶಾಲೆ ಇರಲಿಲ್ಲ. ಇದೇ ಮೊದಲ ಶಾಲೆ ಆ್ಯಕ್ಚುಲಿ. ಸೊ ಹಾಗಾಗಿ ಅವರು ಸಪೋರ್ಟ್ ನಮಗೆ ಜಾಸ್ತಿ ಬೇಕು, ಪೇರೆಂಟ್ಸ್ ಸಪೋರ್ಟ್.
ತಮ್ಮ ಹೆಸರು?
ನನ್ನ ಹೆಸರು ಸುಧಾಶ್ರೀ ಅಂತ, ಕನ್ನಡ ಶಿಕ್ಷಕಿ.
ಇನ್ನು ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ನಿರ್ದೇಶಕರಾದ ಫಾದರ್ ಸಬಸ್ಟಿಯನ್ ಎಂಜಲಿಕಲೋ ಸಿಎಂಐ, ಕ್ರಿಸ್ತು ಜಯಂತಿ ಕಾಲೇಜಿನ ಪ್ರಾಂಶುಪಾಲ ಮತ್ತು ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಅಗಸ್ಟಿನ್ ಜಾರ್ಜ್ ಸಿಎಂಐ, ಶಾಲೆಯ ಪ್ರಾಂಶುಪಾಲರಾದ ಫಾದರ್ ಫಿಲಿಪ್ ಜೋಸೆಫ್ ಸಿಎಂಐ, ಆರ್ಥಿಕ ಆಡಳಿತಾಧಿಕಾರಿ ಫಾದರ್ ಲಿಜೋ ಪಿ ಥಾಮಸ್ ಸಿಎಂಐ, ಪೋಷಕರ ಸಂಘದ ಅಧ್ಯಕ್ಷೆ ಹೇಮಶ್ರೀ, ಶಾಲಾ ನಾಯಕಿ ಜಯಶ್ರೀ, ಹಲವಾರು ಧರ್ಮಗುರುಗಳು, ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ, ಸಾವಿರಾರು ಪೋಷಕರು, ವಿದ್ಯಾರ್ಥಿಗಳು, ಸ್ಥಳೀಯ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. ವಿಶೇಷ ವರದಿಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ ಕೆಕೆ ರಾಮ್, kadamba kadga news, Kannamangala, Nelamangala.
And the heart is full of gratitude. Let us invite to guide us and bless this gathering and sing loudly with hearts full of gratitude. I request everyone to kindly rise for the prayer.
DRKS, Commissioner, Karnataka Reverend Father Dr. Augustine George CMI, Principal, Kristu Jayanti College, Autonomous Trust. Reverend Father Sebastian Elanjikkal CMI, the Campus Director. Reverend Father Philip Joseph CMI, the Principal. Ms. Soumya, PTA President. Jayanti and JC Head Girl. Fathers, sisters, brothers, Jayanti and Gurus, non-teaching staff, parents. The future belongs to those who believe in the beauty of the. I see a gathering of dreamers, achievers, and champions ready to celebrate a remarkable journey together. It's a matter of immense joy and pride to welcome you all to this grand occasion. Our school and spirit that makes Kristu Jayanti CMI Public School truly extraordinary.